ಆಹಾರ ಸುರಕ್ಷತೆಯ ಜಗತ್ತಿಗೆ ಸ್ವಾಗತ. ಇವತ್ತು ನಾವು ಆಹಾರ ಸಂಸ್ಕರಣಾ ಘಟಕಗಳಲ್ಲಿ ಆಕ್ಚುಲಿ ಕಣ್ಣಿಗೆ ಕಾಣದ ಒಂದು ಪ್ರಕ್ರಿಯೆ ಬಗ್ಗೆ, ಅಂದ್ರೆ CIP ಅಥವಾ ಕ್ಲೀನ್ ಇನ್ ಪ್ಲೇಸ್ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹ್ಮ್
ಅಂದ್ರೆ ಉಪಕರಣಗಳನ್ನ ಬಿಚ್ಚಿಡದೆ ಕ್ಲೀನ್ ಮಾಡೋದು ಅಲ್ವಾ?
ಹ್ಮ್
ಇದರ ಯಶಸ್ಸಿಗೆ ಫೋರ್ ಟಿ ಪರಿಕಲ್ಪನೆ ಮುಖ್ಯ ಅಂತ ಆಹಾರ ಸುರಕ್ಷತಾ ತಜ್ಞರ ಕೈಪಿಡಿ ಹೇಳುತ್ತೆ.
ಹೌದು, ಕರೆಕ್ಟ್.
ಹಾಗಾದ್ರೆ ಆ ನಾಲ್ಕು ಟೀಗಳು ಏನು, ಅವು ಹೇಗೆ ಕೆಲಸ ಮಾಡುತ್ತವೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಏನಂತೀರಾ?
ಖಂಡಿತ ಖಂಡಿತ. ಆ, ಈ C I P ಇದೆಯಲ್ಲ, ಇದು ಡೈರಿ, ಪಾನೀಯ ಮತ್ತೆ ಬೇರೆ ಫುಡ್ ಪ್ರಾಸೆಸಿಂಗ್ ಯೂನಿಟ್ಸ್ಗಳಲ್ಲಿ ತುಂಬಾನೇ ಮುಖ್ಯ.
ಹೌದು.
ಇದರ ಎಫೆಕ್ಟಿವ್ನೆಸ್ ನೀವು ಹೇಳದಾಗೆ ನಾಲ್ಕು ಟಿ ಮೇಲೆ ನಿಂತಿದೆ. ಟೈಮ್ ಅಂದರೆ ಸಮಯ, ಟೆಂಪ್ರೇಚರ್ ತಾಪಮಾನ, ಟೈಟ್ರೇಷನ್ ಅಂದರೆ ರಾಸಾಯನಿಕ ಸಾಂದ್ರತೆ ಮತ್ತು ಟರ್ಬ್ಯುಲೆನ್ಸ್ ಅಂದರೆ ಹರಿವಿನ ವೇಗ.
ಓಕೆ.
ಟರ್ಬ್ಯುಲೆನ್ಸ್.
ಹೌದು, ಯಾಂತ್ರಿಕ ಶಕ್ತಿ ಅಂತಾನೂ ಹೇಳಬಹುದು. ಇವು ನಾಲ್ಕು ಅಂದ್ರೆ ಒಂದು ಸರಿಯಾದ ಬ್ಯಾಲೆನ್ಸ್ನಲ್ಲಿದ್ರೆ ಮಾತ್ರ ಕ್ಲೀನಿಂಗ್ ಪರಿಣಾಮಕಾರಿಯಾಗಿ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳ ನಿಯಂತ್ರಣ ಸಾಧ್ಯ. ಸರಿ ಸರಿ, ಹಾಗಾದ್ರೆ ಒಂದೊಂದಾಗಿ ನೋಡೋಣ. ಮೊದಲನೇ ಟಿ ಸಮಯ. ಇದರ ಬಗ್ಗೆ ಹೇಳಿ. ಇದು ಎಷ್ಟು ಹೊತ್ತು ತೊಳೆಯಬೇಕು ಅನ್ನೋದಾ?
ಹಾ, ಅದು ಒಂದು ಭಾಗ ಅಷ್ಟೇ. ಅಂದ್ರೆ ಕ್ಲೀನಿಂಗ್ ಸೊಲ್ಯೂಷನ್, ಅದು ಡಿಟರ್ಜೆಂಟ್ ಇರ್ಬೋದು ಅಥವಾ ಸ್ಯಾನಿಟೈಸರ್ ಇರ್ಬೋದು, ಅದು ಕ್ಲೀನ್ ಮಾಡಬೇಕಾದ ಸರ್ಫೇಸ್ ಜೊತೆ ಎಷ್ಟು ಹೊತ್ತು ಕಾಂಟ್ಯಾಕ್ಟ್ನಲ್ಲಿರುತ್ತೆ ಅನ್ನೋದು.
ಓ, contact time.
Exactly, contact time. ಜಾಸ್ತಿ ಸಮಯ ಇದ್ರೆ ಆ ಕೊಳೆ ಕರಗಲಿಕ್ಕೆ ಅಥವಾ ಬ್ಯಾಕ್ಟೀರಿಯಾ ಸಾಯ್ಲಿಕ್ಕೆ ಹೆಚ್ಚು ಪ್ರ ಅವಕಾಶ ಸಿಗುತ್ತೆ. ಈಗ ಉದಾಹರಣೆಗೆ ಒಂದು ಡಿಟರ್ಜೆಂಟ್ ವಾಶ್ ಸೈಕಲ್ ಇದ್ರೆ ಅದಕ್ಕೆ ಸಾಮಾನ್ಯವಾಗಿ ಒಂದು ಹತ್ತರಿಂದ ಮೂವತ್ತು ನಿಮಿಷ ಬೇಕಾಗ್ಬೋದು.
ಹತ್ತರಿಂದ ಮೂವತ್ತು ನಿಮಿಷ.
ಹೌದು. ಕೆಲವೊಂದು ಸಲ ಅಂದ್ರೆ ಆ, ಕೊಳೆ ತುಂಬ ಗಟ್ಟಿಯಾಗಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಸಮಯ ಬೇಕಾಗ್ಬೋದು.
ಸರಿ, ಸಮಯ ಮುಖ್ಯ ಆಯಿತು. ಆದ್ರೆ ಬರೀ ಸಮಯ ಕೊಟ್ರೆ ಸಾಕಾಗಲ್ಲ ಅನ್ಸತ್ತೆ. ತಾಪಮಾನ ಅಂದ್ರೆ ಟೆಂಪರೇಚರ್, ಇದರ ಪಾತ್ರ ಏನು? ಬಿಸಿ ನೀರಷ್ಟೇನಾ?
ಇಲ್ಲ ಇಲ್ಲ, ಬರೀ ಬಿಸಿ ನೀರಲ್ಲ. ಟೆಂಪ್ರೇಚರ್ ಇದೆಯಲ್ಲ, ಅದು ಕೆಮಿಕಲ್ಸ್ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತವೆ ಅನ್ನೋದನ್ನ ಡಿಸೈಡ್ ಮಾಡುತ್ತೆ.
ಓ.
ಕೊಬ್ಬು, ಪ್ರೋಟೀನ್ ತರಹದ ಸ್ವಲ್ಪ ಜಿಡ್ಡು ಅಥವಾ ಅಂಟುಮ ಕಳೆಗಳನ್ನ ಕರಗಿಸೋಕೆ ಬಿಸಿ ಬೇಕೇ ಬೇಕು.
ಹ್ಮ್ ಹ್ಮ್
ಉದಾಹರಣೆಗೆ ಕಾಸ್ಟಿಕ್ ವಾಶ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಎಪ್ಪತ್ತೈದರಿಂದ ಎಂಬತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇಡ್ತಾರೆ. ಎಪ್ಪತ್ತೈದರಿಂದ ಎಂಬತ್ತೈದು, ಅದು ಬಹಳ ಬಿಸಿ ಅಲ್ವಾ? ಹೌದು, ಬಿಸಿ. ಆದ್ರೆ ಇಲ್ಲೂ ಒಂದು ಎಚ್ಚರಿಕೆ ಇದೆ ನೋಡಿ. ಕೆಲವು ಸಲ ಅತಿಯಾದ ಬಿಸಿ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಪ್ರೋಟೀನ್ ತರಹದ ಕೊಳೆ ಇದ್ರೆ ಅದು ಇನ್ನೂ ಗಟ್ಟಿಯಾಗಿ ಅಂಟ್ಕೊಂಡು ಬಿಡ್ಬೋದು, ಬೇಕಾನ್ ಆಗ್ಬೋದು ಅಂಟಾರಲ್ಲ ಹಾಗೆ.
ಓಹೋ, ಹೌದಾ?
ಮತ್ತೆ ಕೆಲವು ಕೆಮಿಕಲ್ಸ್ ಕೂಡ ಹಾಳಾಗ್ಬೋದು. ಹಾಗಾಗಿ ಕರೆಕ್ಟಾದ ತಾಪಮಾನ ಇಡೋದು ತುಂಬಾ ಇಂಪಾರ್ಟೆಂಟ್.
ಅಂದ್ರೆ ಬಿಸಿ ಮಾಡಿದಷ್ಟು ಒಳ್ಳೇದು ಅಂತ ಹೇಳಕ್ಕಾಗಲ್ಲ. ಸರಿ, ಈಗ ಮೂರನೇ ಟಿ ಟೈಟ್ರೇಷನ್ ಅಂದ್ರೆ ಕೆಮಿಕಲ್ ಕಾನ್ಸಂಟ್ರೇಷನ್. ಇದರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಟೈಟ್ರೇಷನ್ ಅಂದ್ರೆ ನಾವು ಬಳಸೋ ಕ್ಲೀನಿಂಗ್ ಕೆಮಿಕಲ್ಸ್ ಅದು ಆಲ್ಕಲೈನ್ ಡಿಟರ್ಜೆಂಟ್ ಇರ್ಬೋದು, ಆಸಿಡ್ ಡಿಟರ್ಜೆಂಟ್ ಅಥವಾ ಸ್ಯಾನಿಟೈಸರ್. ಅದರ ಸರಿಯಾದ ಪ್ರಮಾಣ ಅಥವಾ ಸಾಂದ್ರತೆ.
ಸರಿ.
ಕಾನ್ಸಂಟ್ರೇಷನ್ ತುಂಬಾ ಕಮ್ಮಿ ಇದ್ರೆ ಏನಾಗುತ್ತೆ? ಕ್ಲೀನಿಂಗ್ ಸರಿ ಹೋಗಲ್ಲ.
ಹೌದು, ಕೊಳೆ ಉಳಿದ್ಬಿಡುತ್ತೆ.
ಕರೆಕ್ಟ್.
ಸೂಕ್ಷ್ಮಾಣುಜೀವಿಗಳು ಹಾಗೆ ಉಳಿದುಬಿಡಬಹುದು, ಅದೇ ತುಂಬಾ ಜಾಸ್ತಿ ಮಾಡಿದ್ರೆ.
ಜಾಸ್ತಿ ಮಾಡಿದ್ರೆ
ಕೆಮಿಕಲ್ ವೇಸ್ಟ್ ಆಗುತ್ತೆ ಮತ್ತೆ.
ವೇಸ್ಟ್ ಆಗುತ್ತೆ, ಖರ್ಚು ಜಾಸ್ತಿ. ಅದಕ್ಕಿಂತ ಮುಖ್ಯವಾಗಿ ಕೆಮಿಕಲ್ ರೆಸಿಡ್ಯೂಸ್ ಉಳಿಯಬಹುದು. ಅಂದ್ರೆ ಪೂರ್ತಿ ತೊಳೆಯದೆ ಉತ್ಪನ್ನಕ್ಕೆ ಸೇರಬಹುದು.
ಓ, ಅದು ಡೇಂಜರಸ್ ಅಲ್ವಾ?
ಹೌದು. ಮತ್ತೆ ಕೆಲವು ಸಲ ಉಪಕರಣಗಳಿಗೂ ಹಾನಿಯಾಗಬಹುದು. ಈಗ ಉದಾಹರಣೆಗೆ ಕಾಸ್ಟಿಕ್ ಸೋಡಾ N A O H ಇದ್ರೆ ಅದರ ಕಾನ್ಸಂಟ್ರೇಷನ್ ಸಾಮಾನ್ಯವಾಗಿ ಒನ್ ಪರ್ಸೆಂಟಿಂದ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ವರೆಗೆ ಇರಬಹುದು.
Okay, one to two point five percent. ಸರಿ. ನಾವೀಗ ಸಮಯ, ತಾಪಮಾನ ಮತ್ತು ರಾಸಾಯನಿಕಗಳ ಕಾನ್ಸಂಟ್ರೇಷನ್ ಬಗ್ಗೆ ಮಾತಾಡಿದ್ವಿ. ಆದ್ರೆ ಈ ದ್ರಾವಣ ಪಾತ್ರೆ ಒಳಗಡೆ ಸುಮ್ನೆ ಇದ್ರೆ ಕೊಳೆ ಹೋಗುತ್ತಾ ಅಥವಾ ಪೈಪ್ ಒಳಗಡೆ?
ಇಲ್ಲ, ಖಂಡಿತ ಇಲ್ಲ.
ಅಲ್ಲಿಗೆ ನಾಲ್ಕನೇ ಟಿ ಟರ್ಬುಲೆನ್ಸ್ ಬರುತ್ತಾ?
ಎಕ್ಸಾಕ್ಟ್ಲಿ. ಟರ್ಬ್ಯುಲೆನ್ಸ್ ಅಂದ್ರೆ ಕೇವಲ ಫ್ಲೋ ಅಲ್ಲ, ಅದು ಆ ಹರಿವಿನ ವೇಗದಿಂದ ಉಂಟಾಗುವ ಮೆಕ್ಯಾನಿಕಲ್ ಎನರ್ಜಿ, ಯಾಂತ್ರಿಕ ಶಕ್ತಿ.
Mechanical energy.
ಹೌದು. ಈ ಶಕ್ತಿ ಇದೆಯಲ್ಲ, ಅದೇ ಸರ್ಫೇಸ್ಗೆ ಅಂಟಿರೋ ಕೊಳೆಯನ್ನ ಆಕ್ಚುಲಿ ಕಿತ್ತು ಹಾಕೋಕೆ ಸಹಾಯ ಮಾಡೋದು. ಸ್ಪೆಷಲಿ ಪೈಪ್ಲೈನ್ಗಳ ಒಳಗೆ ದೊಡ್ಡ ಟ್ಯಾಂಕ್ಗಳಲ್ಲಿ ಇದು ಬಹಳ ಮುಖ್ಯ.
ಹ್ಮ್ ಹ್ಮ್
ಪೈಪ್ಲೈನ್ಗಳಲ್ಲಿ ಕ್ಲೀನಿಂಗ್ ಎಫೆಕ್ಟಿವ್ ಆಗ್ಬೇಕಂದ್ರೆ ಆ ಫ್ಲೋ ರೇಟ್ ಇದೆಯಲ್ಲ, ಅದು ಕನಿಷ್ಠ one point five meter per second ಇರಬೇಕು ಅಂತ ರೆಕಮೆಂಡ್ ಮಾಡ್ತಾರೆ.
ಓ, ಒನ್ ಪಾಯಿಂಟ್ ಫೈವ್ ಮೀಟರ್ ಪ್ರತಿ ಸೆಕೆಂಡ್ಗೆ?
ಹೌದು. ಟ್ಯಾಂಕ್ಗಳಾದ್ರೆ ಸ್ಪ್ರೇ ಬಾಲ್ಗಳು ಎಲ್ಲಾ ಕಡೆ, ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ನೀಟಾಗಿ ರಭಸವಾಗಿ ನೀರು ಹೊಡೆಯೋ ಥರ ಡಿಸೈನ್ ಮಾಡಿರ್ಬೇಕು.
ಸರಿ ಸರಿ.
ಸಾಕಷ್ಟು ಟರ್ಬುಲೆನ್ಸ್ ಇಲ್ಲ ಅಂದ್ರೆ ಉಳಿದ ಮೂರು ಟೀಗಳು ಪರ್ಫೆಕ್ಟ್ ಆಗಿದ್ರೂ ಕೂಡ ಕೊಳೆ ಪೂರ್ತಿಯಾಗಿ ಹೋಗದೇ ಇರ್ಬೋದು.
ಹಾಗಾದ್ರೆ ಈ ನಾಲ್ಕು ಟೀಗಳು ಒಟ್ಟಿಗೆ ಸರಿಯಾದ ಹೊಂದಾಣಿಕೆಯಲ್ಲಿ ಕೆಲಸ ಮಾಡಬೇಕು. ಇದರ ಮುಖ್ಯ ಲಾಭಗಳು ಏನು? ಫುಡ್ ಸೇಫ್ಟಿ ಮೊದಲನೇದು ಅಲ್ವಾ?
ಖಂಡಿತ, ಅದೇ ಅತೀ ಮುಖ್ಯವಾದ ಲಾಭ. ಪರಿಣಾಮಕಾರಿ ಸಿಐಪಿಯಿಂದ ಆಹಾರ ಸುರಕ್ಷತೆ ತುಂಬಾ ಸುಧಾರಿಸುತ್ತೆ. ಕಂಟ್ಯಾಮಿನೇಷನ್ ರಿಸ್ಕ್ ಕಡಿಮೆ ಆಗತ್ತೆ.
ಹೌದು.
ಜೊತೆಗೆ ಕೆಮಿಕಲ್ಸ್, ಟೆಂಪರೇಚರ್ ಎಲ್ಲ ಸರಿಯಾಗಿ ಬಳಸೋದ್ರಿಂದ ಎಕ್ವಿಪ್ಮೆಂಟ್ ಲೈಫ್ ಕೂಡ ಜಾಸ್ತಿ ಆಗುತ್ತೆ. ನೀರು, ಕೆಮಿಕಲ್ಸು, ಎನರ್ಜಿ ವೇಸ್ಟೇಜ್ ಕಡಿಮೆ ಆಗೋದ್ರಿಂದ ಕಾಸ್ಟ್ ಸೇವಿಂಗ್ಸ್ ಕೂಡ ಆಗುತ್ತೆ.
ಓ, ಕಾಸ್ಟ್ ಸೇವಿಂಗ್ಸ್ ಕೂಡ ಇದೆಯಾ?
ಹೌದು. ಮತ್ತೆ ಇದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಇದೆಯಲ್ಲ, F S S C two thousand two hundred and I S O twenty two thousand, G M P, ಈ ಸ್ಟ್ಯಾಂಡರ್ಡ್ಸ್ನ ಪಾಲನೆ ಮಾಡೋಕೆ ಸಹಾಯ ಮಾಡುತ್ತೆ.
ಹ್ಮ್
ಒಂದು ಕಾಮನ್ ತಪ್ಪು ತಿಳುವಳಿಕೆ ಏನಂದ್ರೆ, ಒಂದು ಟೀ ಸರಿಯಿಲ್ಲ ಅಂದ್ರೆ ಇನ್ನೊಂದನ್ನ ಜಾಸ್ತಿ ಮಾಡ್ಬಿಡೋದು. ಅದು ಸರಿಯಲ್ಲ.
ಓ, ಹಾಗೆ ಕಾಂಪೆನ್ಸೇಟ್ ಮಾಡೋ ಹಾಗಿಲ್ಲ.
ಇಲ್ಲ.
ಅದರ ಬ್ಯಾಲೆನ್ಸು ತುಂಬಾ ಸೂಕ್ಷ್ಮವಾಗಿರುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, CIP ಯಶಸ್ವಿ ಆಗ್ಬೇಕಂದ್ರೆ ಈ ನಾಲ್ಕು ಟೀಗಳು, ಅಂದ್ರೆ ಸಮಯ, ತಾಪಮಾನ, ರಾಸಾಯನಿಕ ಸಾಂದ್ರತೆ ಮತ್ತು ಹರಿವಿನ ವೇಗ, ಇವುಗಳ ನಡುವೆ ಒಂದು ಸೂಕ್ಷ್ಮವಾದ ಸಮತೋಲನ ಇರಲೇಬೇಕು.
ಹೌದು, ಖಂಡಿತವಾಗಿಯೂ.
ಒಂದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಇಡೀ ಕ್ಲೀನಿಂಗ್ ಪ್ರೋಸೆಸ್ ಮೇಲೆ ಪರಿಣಾಮ ಬೀರುತ್ತೆ.
ಹೌದು, ಸಂಪೂರ್ಣವಾಗಿ ಸರಿ. ಇವು ಒಂದಕ್ಕೊಂದು ಹೆಣೆದುಕೊಂಡಿವೆ. ನೋಡಿ, ಇವತ್ತು ನಾವು ಈ ಬಗ್ಗೆ ಮಾತಾಡಿದ್ವಲ್ಲ, ಬಹುಶಃ ನಾವು ಅಂಗಡಿಯಿಂದ ತರುವ ಪ್ಯಾಕ್ ಮಾಡಿದ ಹಾಲು, ಜ್ಯೂಸ್ ಅಥವಾ ಬೇರೆ ಯಾವುದೇ ಆಹಾರ ಪದಾರ್ಥ ಇರಲಿ, ಅದನ್ನ ನೋಡುವಾಗ ನಮ್ಮ ದೃಷ್ಟಿಕೋನ ಸ್ವಲ್ಪ ಬದಲಾಗಬಹುದು.
ಹ್ಮ್ ನಿಜ.
ಆದರೆ ಹಿಂದೆ ನಮಗೆ ಕಾಣದೇ ಇರುವ ಇಂತಹ ಒಂದು ಕಠಿಣವಾದ ಸ್ವಚ್ಛತಾ ಪ್ರಕ್ರಿಯೆ ಇದೆ, ಅದರ ಹಿಂದೆ ಒಂದು ವಿಜ್ಞಾನ ಇದೆ ಅಂತ ಯೋಚಿಸಿದಾಗ ಆಹಾರ ಸುರಕ್ಷತೆ ಮಹತ್ವ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ?
ಹೌದು, ಖಂಡಿತ. ನಾವು ಸೇವಿಸುವ ಆಹಾರದ ಹಿಂದೆ ಇಷ್ಟೆಲ್ಲ ಇದೆಯಲ್ಲ ಅಂತ ಅರಿವಾಗುತ್ತೆ. ತುಂಬಾ ಧನ್ಯವಾದಗಳು ಈ ಮಾಹಿತಿಗೆ.
ಸಂತೋಷ.